Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಗುರುವಾರ, ಕಾರ್ತಿಕ ಗುರುವಾರ ಅನ್ನೋದಕ್ಕೆ ತುಂಬಾ ಅದ್ಭುತವಾದ ವಿಶೇಷವಾದ ಒಂದು ಶಕ್ತಿ ಅನ್ನೋದು ಇರುತ್ತೆ. ಈ ದಿನ ನಾವು ತಪ್ಪದೆ ಗುರುಬಲ ಹೆಚ್ಚಾಗೋದಕ್ಕೆ ಹಾಗೂ ಗುರುವಾರ ಅಂದರೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ, ಸಾಯಿನಾಥರ ವಾರ ಹಾಗೂ ರಾಘವೇಂದ್ರ ಸ್ವಾಮಿಯ ವಾರ ಅಂತ ಕೂಡ ಹೇಳ್ತೀವಿ. ಭಕ್ತಾದಿಗಳು ಅವರವರ ಇಷ್ಟದ ದೇವರನ್ನು ಆರಾಧಿಸುವಂಥ ಅದ್ಭುತವಾದ ಒಂದು ದಿನ. ಇನ್ನು ನಾನು ಗುರುವಾರ ಅಂದ ತಕ್ಷಣ ನಾವು ಹೆಣ್ಮಕ್ಳು ಮುಖ್ಯವಾಗಿ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡದಲ್ಲಿ ವಿಶೇಷವಾದ ಪರಿಹಾರಗಳನ್ನು, ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಮನೆಯ ಹತ್ತಿರ ತುಳಸಿ ಗಿಡ ಇಟ್ಕೊಳ್ಳೋದು ತುಂಬ ಒಳ್ಳೆಯದು ಅನ್ನೋದು ಗೊತ್ತಿರುವಂಥದ್ದೇ. ನಾವು ಪೂಜೆ ಮಾಡ್ತೀವೋ ಬಿಡ್ತೀವೋ, ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹಾಗೂ ಮುಖ್ಯವಾಗಿ ಶುದ್ಧವಾದಂಥ ಗಾಳಿಯನ್ನು ನಾವು ಸೇವನೆ ಮಾಡೋದಕ್ಕೆ ಇದು ತುಳಸಿ ಗಿಡ ಅನ್ನೋದು ಇಟ್ಕೊಂಡಿರಲೇಬೇಕು. ಆರೋಗ್ಯ ದೃಷ್ಟಿಯಿಂದ ಅಷ್ಟೇ, ಚಿಕ್ಕ ಮಕ್ಕಳು ದೊಡ್ಡೋರು ಯಾರೇ ಇರಬಹುದು, ಮನೆಯಲ್ಲಿ ನಾವು ತುಳಸಿ ಗಿಡವನ್ನು ಮನೆಯ ಹತ್ತಿರ ಇಟ್ಕೊಂಡಾಗ ಆ ಶುದ್ಧವಾದಂಥ ಗಾಳಿಯಿಂದ ನಮಗೆ ಬೇಕಾದಷ್ಟು ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ. ದೇವಸ್ಥಾನಗಳಿಗೆ ಹೋದಾಗ ಪ್ರತಿಯೊಬ್ಬರು ಕೂಡ ಸಮಾನವಾಗಿ ಆರೋಗ್ಯವಾಗಿ ಇರಬೇಕು ಅನ್ನುವ ಉದ್ದೇಶದಿಂದ ತೀರ್ಥದಲ್ಲಿ ನಮಗೆ ತುಳಸಿ ದಳಗಳು ಇರುತ್ತೆ, ನೀವು ನೋಡಬಹುದು. ನಾವು ತೀರ್ಥವನ್ನು ಸೇವನೆ ಮಾಡಿದಾಗ ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ತುಂಬ ಆರೋಗ್ಯವಾಗಿರ್ತೀವಿ. ಅದೇ ಥರ ನಾವು ತುಳಸಿ ಗಿಡವನ್ನು ಮನೆಯ ಮುಂದೆ ನೆಟ್ಕೊಂಡಿದ್ದಾಗ 2 ಎಲೆಗಳನ್ನು ಪ್ರತಿನಿತ್ಯ ತಿನ್ನೋದ್ರಿಂದ ನೋಡಿ, ಮುಖ್ಯವಾಗಿ ಪೂಜೆಗೆ ಬಳಸುವಂಥ ಗಿಡವನ್ನು ಪದೇ ಪದೇ ಮುಟ್ಟಬಾರ್ದು. ನಾವು ಈ ರೀತಿ ಸಪ್ರೇಟಾಗಿ ಅಂತ ತುಳಸಿ ಗಿಡವನ್ನು ಇಟ್ಕೊಂಡಿರಬೇಕು. ಆಗ ಏನಾಗುತ್ತೆ ಅಂದರೆ, ನಾವು ತುಳಸಿ ಗಿಡವನ್ನು ಪರಿಹಾರಗಳಿಗೆ ಏಕಾದಶಿಯ ದಿನಗಳಲ್ಲೆಲ್ಲ ಕೂಡ ತುಳಸಿ ಹಾರ ಅನ್ನೋದು ಶ್ರೀ ಮಹಾವಿಷ್ಣುವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಅದನ್ನು ನಾವು ಮಾಲೆ ಮಾಡಿ ಹಾಕಬಹುದು. ಅದಕ್ಕೋಸ್ಕರ ಪೂಜೆಗೆ ಅಂತ ಸಪ್ರೇಟಾಗಿ, ಪರಿಹಾರಕ್ಕೆ ಅಂತ ಸಪ್ರೇಟಾಗಿ ಇಟ್ಕೊಂಡಿರಬೇಕು. ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೋ ಅವರಿಗೆ ಕಷ್ಟಗಳು ಕಡಿಮೆ ಇರುತ್ತೆ, ನೆಗೆಟಿವ್ ಅನ್ನೋದು ಕಡಿಮೆ ಇರುತ್ತೆ. ಹೊರಗಡೆಯಿಂದ ಬರುವಂಥ ಸಮಸ್ಯೆಗಳನ್ನು ತುಳಸಿ ಗಿಡ ಅನ್ನೋದು ಅಬ್ಸರ್ವ್ ಮಾಡುತ್ತೆ, ಹೇಳ್ಕೊಳ್ಳುತ್ತೆ. ನಮ್ಮ ಮನೆ ಒಳಗಡೆ ಒಳ್ಳೆಯ ಸಕಾರಾತ್ಮಕವಾಗಿರುವಂಥದ್ದನ್ನು ಕಳಿಸುತ್ತೆ, ಪಾಸಿಟಿವ್ ಆಗಿರುವಂಥದ್ದನ್ನು ಕಳಿಸಿ ನೆಗೆಟಿವ್ ಇರುವಂಥದ್ದನ್ನೆಲ್ಲವೂ ಹೊರಗಡೆಯಿಂದ ಬರಬೇಕಾಗಿರುವಂಥದ್ದನ್ನೆಲ್ಲವೂ ಕೂಡ ತಗೊಂಡು ಅದು ಹೊರಗಡೆ ಬಿಸಾಕುತ್ತೆ. ಅಷ್ಟು ಶುದ್ಧವಾಗಿರುವಂಥ ಗಾಳಿ ಕೂಡ ಸಿಗೋದ್ರಿಂದ ನಮಗೆ ತುಳಸಿ ಗಿಡ ಅನ್ನೋದು ಎಲ್ಲ ರೀತಿಯಲ್ಲೂ ಕೂಡ ಆಧ್ಯಾತ್ಮಿಕವಾಗಿಯೂ ವೈಜ್ಞಾನಿಕವಾಗಿಯೂ ಕೂಡ ಬಹಳ ಒಳ್ಳೆಯದು. ಎಲ್ಲರೂ ಕೂಡ ಮನೆಯ ಮುಂದೆ ಇಟ್ಕೊಳ್ಳಿ. ಇನ್ನು ತುಳಸಿ ಗಿಡಕ್ಕೆ ಮಾಡಿಕೊಳ್ಳುವಂಥ ಪರಿಹಾರಗಳು ಮಾತ್ರ ಅದ್ಭುತವಾಗಿರುತ್ತೆ, ತುಂಬ ಶಕ್ತಿದಾಯಕವಾಗಿರುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಅದಕ್ಕೋಸ್ಕರ ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಶುದ್ಧವಾದಂಥ ಗಾಜಿನ ಲೋಟವನ್ನು ತಗೊಂಡು ನಾವು ಕುಡಿಯುವಂಥ ನೀರನ್ನೇ ತಗೊಳ್ಬೇಕಾಗುತ್ತೆ. ಚೆನ್ನಾಗಿರುವಂಥದ್ದನ್ನು ನೀರನ್ನು ತಗೊಂಡು ಲಕ್ಷ್ಮೀ ದೇವಿಗೆ ಯಾವಾಗಲೂ ಸುಗಂಧಭರಿತವಾಗಿರುವಂಥ ದ್ರವ್ಯಗಳನ್ನು ನಾವು ಇದರೆಲ್ಲ ಹಾಕಬೇಕು. ಆ ಪರ್ಫ್ಯೂಮ್ ಇರುತ್ತಲ್ವ ಲಕ್ಷ್ಮೀ ದೇವಿಗೆ ಪೂಜೆಗೆ ಬಳಸುವಂಥದ್ದು, ಅದು ಇದ್ದರೆ ಒಂದು 2 ಹನಿ ಹಾಕಿ, ಇಲ್ಲಾಂದರೆ ರೋಸ್ ವಾಟರನ್ನು ಹಾಕಬಹುದು. ಸ್ವಲ್ಪ ಗಂಧವನ್ನು ಹಾಕಿ, ಸ್ವಲ್ಪ ಅರಿಶಿಣ ಕುಂಕುಮ ಇಷ್ಟನ್ನು ಹಾಕಬೇಕು. ಎಲ್ಲವನ್ನು ಕೂಡ ಜಾಸ್ತಿ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಇದನ್ನೆಲ್ಲವೂ ಕೂಡ ನೀವು ಪ್ರೋಕ್ಷಣೆ ಮಾಡಿ. ತುಳಸಿ ಗಿಡದ ಮೇಲೆ ಪ್ರೋಕ್ಷಣೆ ಮಾಡಿದಾಗ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಆಗುತ್ತೆ. ಆಗ ಶ್ರೀ ಮಹಾವಿಷ್ಣು ತುಳಸಿ ಗಿಡ ಎಲ್ಲಿರುತ್ತೋ ಆ ಜಾಗದಲ್ಲಿ ಭಗವಂತನೂ ಇರ್ತಾನೆ ಸ್ನೇಹಿತರೆ. ಅದಕ್ಕೆ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಜಾಸ್ತಿ ದುಡ್ಡು ಕಾಸಿನ ಸಮಸ್ಯೆಗಳಿದ್ದಾಗ ಇದು ನಿಮಗೆ ಒಂಥರ ಧೈರ್ಯ ಕೊಡುವಂಥದ್ದು. 11 ರೂಪಾಯಿಯನ್ನು ಹಾಗೂ ಏಲಕ್ಕಿ, ಒಂದೇ ಒಂದು ಅರಿಶಿಣದ ಕೊಂಬು, ಸ್ವಲ್ಪ ಅರಿಶಿಣ ಕುಂಕುಮ ಇಷ್ಟನ್ನು ನಾವು ತಗೊಳ್ಬೇಕು. ಕಾಯಿನ್ಸನ್ನು ತಗೊಂಡಾಗ ನೀವು ಇದನ್ನು ತೊಳೆದು ಕ್ಲೀನಾಗಿ ತಗೊಳ್ಬೇಕಾಗುತ್ತೆ. ಕೆಂಪು ಬಟ್ಟೆಯಲ್ಲಿ ಇದನ್ನು ಹಾಕಬಹುದು, ಇಲ್ಲಾಂದರೆ ಹಳದಿ ಬಟ್ಟೆ ಇರುತ್ತಲ್ವ ಅದರಲ್ಲಿ. ಇವೆರಡು ಕಲ್ಲರಲ್ಲಿ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಅದನ್ನು ತಗೊಂಡಿದ್ದೆ ಗಂಟು ಕಟ್ಟಬೇಕು. ಇದ್ರ ಒಳಗಡೆ ಇಷ್ಟು ವಸ್ತುಗಳನ್ನು ತೋರಿಸ್ದೆ ಅಲ್ವ, ಗಂಟು ಕಟ್ಬಿಟ್ಟಿದ್ದೆ. ನೀವು ತುಳಸಿ ಗಿಡದ ಹತ್ರ ಇಡಬೇಕಾಗುತ್ತೆ. ಇಟ್ಬಿಟ್ಟು ನಮ್ಮ ಮನೆಯಲ್ಲಿರುವ ದುಡ್ಡು ಕಾಸಿನ ಸಮಸ್ಯೆಗಳನ್ನು ತೀರಿಸು ತಾಯಿ, ನೀನೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ದಾರಿಯನ್ನು ತೋರಿಸ್ಬೇಕು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು. ರಾತ್ರಿ ಪೂರ್ತಿ, ಯಾಕಂದರೆ ಗುರುವಾರ ಸಂಜೆ ಮಾಡ್ಕೊಂಡಿರ್ತೀರ, ಸಂಜೆ ಅದು ನಿಮ್ಮ ಮನೆಯ ಮುಂದೆನೇ ಇರೋದ್ರಿಂದ ನೀವು ಆ ಗಂಟನ್ನು ಒಪ್ಪಿಸ್ಬಿಡ್ಬೇಕು ತಾಯಿ ಹತ್ರ. ಯಾಕಂದರೆ ಪಾದದ ಹತ್ರ ಇಟ್ಟಿದ್ದೀವಿ ಅಂತಂದ್ಬಿಟ್ಟು ಕೇಳಿಕೊಂಡು ರಾತ್ರಿ ಪೂರ್ತಿ ಅದು ಅಲ್ಲೇ ಇರಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಇಟ್ಟಾದಮೇಲೆ ನೀವು ತದನಂತರ ಅದನ್ನು ತಗೊಂಡು ನಿಮ್ಮ ಮನೆಯಲ್ಲಿ ಸುಮಾರು ಜನ ಬಿಸ್ನೆಸ್ ಮಾಡ್ತಾಯಿರ್ತಾರೆ. ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೆ ದುಡ್ಡಿಡುವಂಥ ಗಲ್ಲಪೆಟ್ಟಿಗೆಯಲ್ಲಿ ಇಟ್ಕೊಳ್ಬಹುದು. ನಾವು ಏನು ವ್ಯಾಪಾರ ಮಾಡೋರು ಅಲ್ಲ ಅಂತ ಹೇಳಿದ್ರೆ ಅಂತಹವರು ಸಾಧಾರಣವಾಗಿ ಮನೆಯಲ್ಲೇ ಒಂದು ಬೀರುವನಲ್ಲಿ ಭದ್ರವಾಗಿ ನಾವು ವಸ್ತುಗಳನ್ನು ಜೋಪಾನ ಮಾಡುವ ಒಂದು ಪ್ಲೇಸ್ ಇರುತ್ತಲ್ವ, ಆ ಜಾಗದಲ್ಲಿ ಇಡಬೇಕು ಇದನ್ನು. ಈ ಥರ ಇಟ್ಟಾಗ ನಮಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಡುವಂಥ ಕೆಲಸ ಈ ಒಂದು ಪರಿಹಾರ ಮಾಡಿಕೊಡುತ್ತೆ. ತುಳಸಿ ದೇವಿ ಹತ್ರ ಕೇಳಿಕೊಂಡು ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈಸಿಯಾಗಿ ತುಂಬ ಸಿಂಪಲ್ಲಾಗಿರುವಂಥದ್ದು. ತಾಮ್ರದ ಕಾಯಿನ್ಸು ನಮಗೆ ಸಿಗುತ್ತೆ, ತುಂಬ ಗೋಲ್ಡ್ ಪರ್ಚೇಸ್ ಮಾಡುವಂಥ ಅಂಗಡಿಗಳಲ್ಲೂ ಸಿಗುತ್ತೆ, ಬೇರೆ ಕಡೆ ಕೂಡ ನಮಗೆ ಸಿಗುತ್ತೆ ಸ್ನೇಹಿತರೆ. ಅದರಲ್ಲಿ ಲಕ್ಷ್ಮೀ ದೇವಿ, ಆಂಜನೇಯ ಸ್ವಾಮಿ, ಗಣಪತಿ ಸ್ವಾಮಿ ಈ ಥರ ಚಿತ್ರಪಟಗಳು ಇರುತ್ತೆ. ಆ ಥರ ಇದ್ದಾಗ ನೀವು ಯಾವುದನ್ನಾದರೂ ತಗೊಂಡು ಬರಬಹುದು, ತೊಂದರೆ ಇಲ್ಲ. ಪ್ಲೈನಾಗೂ ಕೂಡ ನಮಗೆ ಸಿಗುತ್ತೆ. ಈ ಥರ ತಾಮ್ರದ ಕಾಯಿನ್ ಅನ್ನೋದು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುತ್ತೆ. ಅಕಸ್ಮಾತ್ ನಿಮ್ಗೆ ಅದು ಸಿಗಲಿಲ್ಲ ಅಂತ ಹೇಳಿದ್ರೆ 5 ರೂಪಾಯಿ ಕಾಯಿನನ್ನು ತಗೊಳ್ಳಿ. ಅದರ ಬದಲು 5 ರೂಪಾಯಿ ಕಾಯಿನನ್ನು ಅರಿಶಿಣದ ನೀರಲ್ಲಿ ತೊಳೆದು ಬಿಟ್ಟಿದ್ದೆ ತಗೊಳ್ಳಿ. ಇದನ್ನು ನಾವು ಯಾಕೆ ಮಾಡ್ಕೊಳ್ತೀವಿ ಅಂದರೆ, ನಮ್ಮ ಪರ್ಸಲ್ಲಿ ಯಾಕೋ ಸರಿಯಾಗಿ ದುಡ್ಡೇ ನಿಲ್ತಾ ಇಲ್ಲ, ಸಂಪಾದನೆ ಆಗ್ತಾಯಿಲ್ಲ, ಆದಾಯ ಹೆಚ್ಚಾಗ್ತಾಯಿಲ್ಲ, ಉಳಿತಾಯ ಮಾಡೋದಕ್ಕಾಗ್ತಾಯಿಲ್ಲ ಅಂತ ಹೇಳಿದ್ರೆ ಅಂತಹವರು ಇದನ್ನು ಪರ್ಸಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಇದನ್ನು ನೀವು ತುಳಸಿ ಗಿಡದ ಹತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ, ತೆಗೆದ್ರೂ ಆಯಿತು, ತೆಗೆದೇ ಇದ್ದರೂ ಆಯಿತು, ನೆನಪಲ್ಲಿಟ್ಕೊಳ್ಳಿ. ಇದನ್ನು ಇಟ್ಬಿಟ್ಟು ಕೇಳ್ಕೊಳ್ಳಿ, ನಮಗಿರುವಂಥ ಎಲ್ಲ ರೀತಿಯ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು. ಯಾಕಂದರೆ ಯಾವಾಗಲೂ ತುಳಸಿ ದೇವಿ ಬಂದು ನಮ್ಮ ತಾಯಿಯ ಥರನೇ ಸ್ನೇಹಿತರೆ. ನಾವು ಏನೇ ಕಷ್ಟ ಸುಖ ಏನೇ ಸಂತೋಷ ಎಲ್ಲವನ್ನು ಹೇಳ್ಕೊಂಡ್ರು ಕೂಡ ನೀಟಾಗಿ ಸಮಾಧಾನವಾಗಿ ಕೇಳುವಂಥ ಒಂದು ಮಹಾತಾಯಿ ಆಗಿರೋದ್ರಿಂದ ತಾಯಿ ಹತ್ರ ನಾವು ಎಲ್ಲವೂ ಹೇಳ್ಕೊಳ್ಬಹುದು. ಯಾಕಂದರೆ ತುಳಸಿ ಗಿಡದ ಹತ್ರ ಯಾರು ಕುತ್ಕೊಂಡು ಸ್ವಲ್ಪ ಸಮಯದವರೆಗೂ ಒಂದು 5-10 ನಿಮಿಷನೋ ನಿಮ್ಮ ಸಮಯ ನಿಮ್ಗೆ ಯಾವ ರೀತಿ ಇರುತ್ತೋ ನೋಡಿಕೊಂಡಿದ್ದೆ ಮಾತಾಡೋದ್ರಿಂದ ಕೂಡ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಇದನ್ನು ಮಾರನೇ ದಿನ ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ಸಾಕು.